ನಮಸ್ತೆ, ನಾನು ನಿಮ್ಮ ಟ್ರೆಡಿಷನಲ್ ಆಯುರ್ವೇದ, ಅಷ್ಟಾಂಗ ಯೋಗ, ಆಕ್ಯುಪಂಚರ್, ಆಕ್ಯುಪ್ರೆಷರ್, ಪಂಚಕರ್ಮ, ಫಿಸಿಯೋಥೆರಪಿಸ್ಟ್ ವೈದ್ಯ ಡಾಕ್ಟರ್ KV Mahadev. So ನಾನು ನನ್ನ ಹಿಂದಿನ ಎರಡು ವಿಡಿಯೋಗಳಲ್ಲಿ ನಾರ್ಮಲ್ ಡೆಲಿವರಿ, ಇದರಿಂದ ಮಗು ಮತ್ತು ತಾಯಿಗೆ ಆಗುವಂತಹ ಪ್ರಯೋಜನಗಳೇನು, ಸಿ ಸೆಕ್ಷನ್ಸ್ ಅಂದರೆ ಸಿಸರಿನ್ ಆಪರೇಷನ್ ಮಾಡಿಸ್ಕೊಂಡ್ರೆ ಇದರಿಂದ ಆಗುವಂತಹ ತೊಂದರೆಗಳ ಬಗ್ಗೆ ತಿಳಿಸ್ಕೊಟ್ಟಿದ್ದೀನಿ. ಅದ್ರ ಜೊತೆಗೆ ನಿಮಗೆ BP, sugar, thyroid, cholesterol, Parkinson's, varicose veins, lumbar spondylitis, cervical spondylitis, disc bulging, disc slip, herniated, sciatica, ಮಂಡಿ ನೋವು, ಹಿಂಬಡಿ ನೋವುಗಳು, ಹಾಗೆ ಬೋನ್ ಫ್ರ್ಯಾಕ್ಚರ್ ಆಗಿರುವಂತಹದ್ದು, ಬಂಜೆತನ ಸಮಸ್ಯೆ, ಹಾಗೆ ಇನ್ಫರ್ಟಿಲಿಟಿ ಅಂತ ಹೇಳಿದ್ರೆ ಬಂಜೆತನ ಸಮಸ್ಯೆ, ಮತ್ತು ಲಕ್ವ, ಪ್ಯಾರಾಲಿಸಿಸ್, ಎಪಿಲೆಪ್ಸಿ, ಮೂರ್ಛೆ ರೋಗ, ಜಾಂಡೀಸ್, ಸೋರಿಯಾಸಿಸು, ಕಜ್ಜಿ, ಎಕ್ಸಿಮಾ, ಅಲರ್ಜಿ, ಈ ಥರ ಹಲವಾರು ಕಾಯಿಲೆಗಳಿಗೆ, ಸೊ ಇನ್ಕ್ಲೂಡ್ ವೆರಿಕೋಸ್ ವೇನ್ಸ್ ಮತ್ತು ನಿಮಗೆ ಬೆನ್ನಿಗೆ ಸಂಬಂಧಪಟ್ಟಂತಹ ಯಾವುದೇ ಆಪ್ರೇಷನ್ ಇಲ್ಲದೆ, ಪೇಯ್ನ್ ಕಿಲ್ಲರ್ಗಳು ಕೊಡದೇನೆ, ಸ್ಟೆರಾಯ್ಡ್ ಇಂಜೆಕ್ಷನ್ಗಳನ್ನು ಕೊಡದೆ, ನ್ಯಾಚುರಲ್ ಆಗಿ ಸಾವಿರಾರು ಜನ ನಮ್ಮಲ್ಲಿ ಬಂದು ಟ್ರೀಟ್ಮೆಂಟ್ ತಗೊಂಡು ಸಂಪೂರ್ಣ ಗುಣಮುಖರಾಗಿರುವಂತಹ ರೋಗಿಗಳು, ಸೊ ಅವರ ಮನದಾಳದ ಮಾತುಗಳನ್ನು ತಮ್ಮಲ್ಲಿ ಹಂಚಿಕೊಂಡಿರುವಂತಹ ವಿಡಿಯೋಗಳನ್ನು ನೀವು ನೋಡಬೇಕು ಅಂದರೆ, ಸೊ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವಂತಹ ಬೆಲ್ ಐಕಾನನ್ನು ಒತ್ತಿ. ನೀವು ಹೀಗೆ ಮಾಡುವುದರಿಂದ ಮುಂದೆ ನಾನು ಅಪ್ಲೋಡ್ ಮಾಡುವಂತಹ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ಪ್ರಯೋಜನವನ್ನು ನೀವು ಪಡಿಬಹುದು. ನಾನು ಮೊದಲೇ ಹೇಳಿದೆ, ನಾರ್ಮಲ್ ಡೆಲಿವರಿಯಿಂದ ತಾಯಿ ಮತ್ತು ಮಗುವಿಗೆ ಏನೇನು ಹೆಲ್ಪ್ ಆಗ್ತದೆ. ಸೊ ಈ ನಾವು ಒಂದು ಈ ಸಿ ಸೆಕ್ಷನ್ ಸರ್ಜರಿನ ಮಾಡಿಸ್ಕೊಂಡ್ರೆ, ಸೊ ಅಥವಾ ಡಾಕ್ಟರ್ಗಳು ಮಾಡಿದ್ರೆ ಅದರಿಂದ ಏನೇನು ತೊಂದರೆಗಳು ಆಗ್ತವೆ ಅನ್ನೋದ್ರ ಬಗ್ಗೆ ತಿಳಿಸ್ಕೊಟ್ಟಿದ್ದೆ. ನಂಬರ್ 1 ಶಾರ್ಟಾಗಿ ಹೇಳ್ತೀನಿ. ಸೊ ಮಗು ಅದು ಒಂದು ಡೆಲಿವರಿ ಟೈಮ್ನಲ್ಲಿ ತಾಯಿಯ ದೇಹದಿಂದ ಮಗು ಹೊರಗಡೆ ಬರುವಂಥ ಸಮಯದಲ್ಲಿ ಅದು ಒಂದು ಬ್ಯಾಕ್ಟೀರಿಯಾವನ್ನು ಸೊ ಮಗು ನುಂಗ್ತದೆ. ಅದು ಆ ಮಗುವಿನ ಕರುಳಿನಲ್ಲಿ ಸೇರ್ಕೊಳ್ಳೋದ್ರಿಂದ ಮಗುವಿಗೆ ರೋಗ ನಿರೋಧಕ ಶಕ್ತಿ ಜಾಸ್ತಿ ಆಗ್ತದೆ. ನಂಬರ್ 2, ಈ ಮಗು ತಾಯಿಯ ದೇಹದಿಂದ ಹೊರಬರ್ತಾ ಇದ್ದ ಹಾಗೆ ಆಮ್ಲಿಯೋಟಿಕ್ ಅನ್ನುವಂತಹ ದ್ರವವನ್ನು ಅದು ನ್ಯಾಚುರಲ್ ಆಗಿ ಅದು ಸೇವಿಸುವುದರಿಂದ, ಶ್ವಾಸಕೋಶಗಳು ಟ್ವಿಸ್ಟ್ ಆಗೋದ್ರಿಂದ ಮಗುವಿಗೆ ಮುಂದೆ ಯಾವುದೇ ತರಹದ ಉಸಿರಾಟದ ತೊಂದರೆಗಳು ಬರುವುದಿಲ್ಲ ಅಂತ. ಈಗ ನಂಬರ್ 3 ನೋಡೋಣ. ಈ ನಾವು ಮಗು ಅಂದರೆ ತಾಯಿಯ ದೇಹದಿಂದ ಮಗು ಹೊರಗಡೆ ಬಂದ ತಕ್ಷಣ ನಾವು ಸ್ತನ್ಯಪಾನವನ್ನು ಅಂದರೆ ಫೀಡಿಂಗ್ ಮಾಡಿಸೋದ್ರಿಂದ, ಮಗುವಿಗೆ ಎದೆ ಹಾಲನ್ನು ನಾವು ಉಣಿಸುವುದರಿಂದ, ಸೊ ಈ ತಾಯಿ ಮತ್ತು ಮಗುವಿಗೆ, ಇಲ್ಲಿ ಮಗುವಿಗೆ ಅಷ್ಟೇ ಅಲ್ಲ, ತಾಯಿ ಮತ್ತು ಮಗುವಿಗೆ ಇಬ್ಬರಿಗೂ ಕೂಡ ತುಂಬ ಪ್ರಯೋಜನ ಆಗ್ತದೆ. ಸೊ ಕೆಲವರೆಲ್ಲ ನಿಮಗೆ ನೋಡ್ಬೋದು, ಈ ಬ್ರೆಸ್ಟ್ ಕ್ಯಾನ್ಸರ್ ಅಂತ ಬರ್ತದೆ. ಈ ಮಗುವಿಗೆ ತಾಯಿ ಎಷ್ಟು ದಿನ, ಎಷ್ಟು ವರ್ಷಗಳಂದರೆ 1 ವರ್ಷ, 1.5 ವರ್ಷ ಮಗುವಿಗೆ ಆ ಫೀಡನ್ನು ಮಾಡಿಸೋದ್ರಿಂದ ಬ್ರೆಸ್ಟ್ ಕ್ಯಾನ್ಸರ್ ಬರೋದಿಲ್ಲ ತಾಯಿಗೆ. ಅದೇ ಥರ ಮಗುವಿಗೆ ಈ ತಾಯಿಯ ಎದೆ ಹಾಲು ಅಮೃತಕ್ಕಿಂತ ಹೆಚ್ಚಿನದು ಅಂತ ಹೇಳ್ಬೋದು. ಹಾಗಾಗಿ ಆ ಒಂದು ಇಮ್ಮಿಡಿಯೇಟಾಗಿ ಡೆಲಿವರಿ ಆದ ತಕ್ಷಣ ಮಗುವಿಗೆ ಆ ದಪ್ಪನಾದಂತಹ ಹಳದಿ ಬಣ್ಣದ ಈ ಹಾಲಲ್ಲಿ ಕೊಲೆಸ್ಟ್ರಮ್ ಅನ್ನುವಂತಹ ಒಂದು ಪ್ರೋಟೀನ್ ಇರ್ತದೆ. ಈ ಕೊಲೆಸ್ಟ್ರಮ್ ಯಾವಾಗ ಆ ಹಾಲಿನಲ್ಲಿ ಇರ್ತದೋ ಆ ಹಾಲನ್ನು ಮಗುವಿಗೆ ನಾವು ಫೀಡ್ ಮಾಡಿಸಿದ್ರೆ, ಅಂದರೆ ಎದೆಯ ಹಾಲನ್ನು ಮಗುವಿಗೆ ನಾವು ಎಷ್ಟು ಕುಡಿಸ್ತೀವೋ ಮಗು ಅದು ವಜ್ರಕಾಯ ಆಗಿರ್ತದೆ. ಪದೇ ಪದೇ ಶೀತ, ನೆಗಡಿ, ಕೆಮ್ಮು, ಜ್ವರ ಈ ತರಹ ರೋಗಗಳಿಂದ ಮಗು ಮುಂದೆ ನರಳುವುದಿಲ್ಲ. ಮಗುವಿನ ದೇಹ, ಮೂಳೆಗಳು ತುಂಬ ಗಟ್ಟಿಮುಟ್ಟಾಗ್ತವೆ, ಒಳ್ಳೆ ದೃಢಕಾಯ ಶರೀರ ಆಗ್ತದೆ, ಮಗು ಆರೋಗ್ಯವಾಗ್ತದೆ. ಸೊ ಈ ತರಹ ಉಪಯುಕ್ತ ಮಾಹಿತಿಗಳು ನಿಮಗೆ ಸಿಗಬೇಕು ಅಂದರೆ ಇದರಲ್ಲಿ ತುಂಬ ಇನ್ನೂ ಇದೆ, ನಿಮಗೆ ಸ್ಟೆಪ್ ಬೈ ಸ್ಟೆಪ್ಸ್ ಹೇಳ್ತಾ ಹೋಗ್ತೀನಿ. ಸೊ ದಯಮಾಡಿ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನಮ್ಮ ಕಾಂಟ್ಯಾಕ್ಟ್ ನಂಬರ್ 9945123126, 9945123126, 9945123126.